ಸ್ನೇಹಿತರೆ, ಇದೊಂದು ನಾನು ಹೊಸ ಕಂಪ್ನಿಲಿ ಕೆಲಸಕ್ಕೆ ಜಾಯಿನ್ ಆದಾಗ ನನಗೆ ಟ್ರೈನಿಂಗ್ ಇತ್ತು.
ಕಂಗ್ರ್ಯಾಚುಲೇಷನ್ ಬ್ರದರ್. ಗಂಡು ಮಗುನ ಹೆಣ್ಮಗು?
ಮೈಸೂರಲ್ಲಿ ನನಗೊಂದು ಹೋಟ್ಲು ರೂಮ್ ಬುಕ್ ಮಾಡಿಕೊಟ್ಟಿದ್ರು.
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಆ ಹೋಟೆಲನ್ನು ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ, ಸಾಯೋ ಬಟಿಕೋ ಹೋಟೆಲ್ ಅಂತ. ತುಂಬ ಹೈಫೈ ಹೋಟ್ಲು, ತುಂಬ ಚೆನ್ನಾಗಿದೆ ನೋಡಿ. ಇದು ಸ್ಟಾರ್ಟಿಂಗ್ ಎಂಟ್ರೆನ್ಸು. ಇಲ್ಲಿಂದ ನಾವು ನೈಟು ರೀಚ್ ಆಗಿದ್ದು. ನಾನು ನನ್ನ ಫ್ರೆಂಡಲ್ಲಿ ಕಾಣ್ತಿರೋರು ಚೇತನ್ ಅಂತ ಹೇಳ್ಬಿಟ್ಟು ರಾಮನಗರ BM ಅವರು, ನಾನು ಮಾಗಡಿ BM. ಇಬ್ಬರು ನಮಗೆ ಮೈಸೂರಲ್ಲಿ ಇಬ್ಬರಿಗೂ ಟ್ರೈನಿಂಗ್ ಕಂಡಕ್ಟ್ ಮಾಡಿದರು. ಇದು ಬಂದು ಸಾಯೋ ಬಟಿಕೋ ಹೋಟೆಲ್ ಅಂತ ಮೈಸೂರಲ್ಲಿ ತುಂಬ ಫೇಮಸ್ ಹೋಟ್ಲಿದು. ತುಂಬ ಚೆನ್ನಾಗಿದೆ. ಬಟ್ ನನಗೂ ಹೊಸ ಎಕ್ಸ್ಪೀರಿಯೆನ್ಸು. ಆ ಹೋಟ್ಲ್ ನಿಮಗೂ ತೋರಿಸ್ಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿಂದ ನಾನು ನನ್ನ ಫ್ರೆಂಡು ಒಳಗಡೆ ಹೊರಟ್ವಿ. ಒಳಗಡೆಯಿಂದ ಎಂಟ್ರೆನ್ಸ್ ಇದು. ಇಲ್ಲಿ ಸೋಫಾ ಕಾಣುತ್ತೆ. ಈ ಸೋಫಾ ಬಂದು ಹೈಫೈ ಸೋಫಾಗಳೇ ಎಲ್ಲ. ಇದು ಹೈಫೈ ಹೋಟ್ಲೆ. ನಮ್ಮ ರೂಮ್ ಬಂದು ಸೆಕೆಂಡ್ ಫ್ಲೋರಲ್ಲಿತ್ತು. ನಾನು ನನ್ನ ಫ್ರೆಂಡ್ ಇಬ್ಬರು ಲಿಫ್ಟ್ ಹತ್ಕೊಂಡ್ವಿ. ಈಗ ಪ್ರೆಸೆಂಟ್ ಇಲ್ಲಿ ಲಿಫ್ಟಲ್ಲಿ ಹೋಗ್ತಾ ಇದ್ದೀವಿ. ಲಿಫ್ಟ್ ಹತ್ಕೊಂಡ್ವಿ, ಲಿಫ್ಟ್ ಒಳಗಡೆ ಇದ್ದೀವಿ. ಹೊರಟ್ವಿ. ಲಿಫ್ಟಲ್ಲಿ ಹೋಗ್ತಿದೆ, ಸೆಕೆಂಡ್ ಫ್ಲೋರ್ಗೆ ಹೋಗ್ತಾ ಇದೆ ಈಗ. ತುಂಬ ಹೊಸ ಅನುಭವ ಇದು. ನಮ್ಮಂಥ ಮಿಡ್ಲ್ ಕ್ಲಾಸವರೆಲ್ಲ ಈ ಹೋಟ್ಲಿಗೆ ಹೋಗ್ತೀವಿ ಅಂತ ನಾವು ಯಾವುದೇ ಕಾರಣಕ್ಕೂ ಊಹಿಸೂ ಇರಲಿಲ್ಲ. ಬಟ್ ಗುಡ್. ನೋಡಿ, ಸೆಕೆಂಡ್ ಫ್ಲೋರಿಗೆ ಬಂದ್ವಿ ಈಗ. ಸೆಕೆಂಡ್ ಫ್ಲೋರಲ್ಲಿ ತುಂಬ ಚೆನ್ನಾಗಿತ್ತು ಅಟ್ಮಾಸ್ಫಿಯರು. ಫೋಟೋಸು ಆ ಥರ ನಾರ್ಮಲ್ ಫೋಟೋಸ್ ಯಾವುದೂ ಇರಲಿಲ್ಲ. ಬಟ್ ತುಂಬ ಲಿಫ್ಟು ಅದು ಇದು ಎಲ್ಲ ಇತ್ತು. ಆ ಸೋಫಾಸು ರೆಸ್ಟ್ ಮಾಡೋದಕ್ಕೆ ಸೋಫಾಸು ನೋಡಿ. ಇದು ಅಡ್ವೆಂಚರು ಕೂತ್ಕೊಳೋದಕ್ಕೆ ಸೋಫಾ. ಎಸ್, ಅಷ್ಟೊತ್ತಿಗೆ ನನ್ನ ಫ್ರೆಂಡ್ ಇಲ್ಲ ಅಲ್ಲೇ ರೂಮ್ ಗೇಟ್ ಓಪನ್ ಮಾಡಿದರು. ರೂಮ್ ಬಾಗ್ಲು ಓಪನ್ ಆಗಿದ್ದು ಒಳಗಡೆ ಹೊರಟ್ವಿ. ನನಗೂ ನನ್ನ ಫ್ರೆಂಡ್ಗೂ ಎರಡು ಬೆಡ್ ಕೊಟ್ಟಿದ್ದಾರೆ. ತುಂಬ ಹೈಫೈ ಬೆಡ್ ಅದು. ಅದ್ರ ಮೇಲೆ ಮಲ್ಕೊಂಡ್ರೆ ಅರ್ಧ ಅರ್ಧ ಅಡಿ ಒಳಗೆ ಹೋಗುತ್ತೆ. ಫ್ರೆಂಡ್ ಎಲ್ಲ ಅವ್ರು ಏನೇನು ಐಟಮ್ಸ್ ಇದ್ದಿದ್ದು ಅದೆಲ್ಲ ಬಿಚ್ಚಿಡ್ತಿದ್ದಾರೆ. ಒಂದು TV ಕೊಟ್ಟಿದ್ದರು ಫ್ರೀ, i5, wifi ಎಲ್ಲ ಫ್ರೀ ಇತ್ತು. ಮತ್ತು ಇಲ್ಲಿ ವಾಟ್ರ್ ಬಾಟ್ಲು, ನೀರು ಕುಡಿಯೋದಕ್ಕೆ ವಾಟ್ರ್ ಬಾಟ್ಲು, ಮತ್ತು ಒಂದು ದೊಡ್ಡದಾಗಿರೋದು ಒಂದು ಮಿರರು. ನೋಡಿ, ಇದು ಕಾಫಿ ಮಾಡ್ಕೊಳೋದಕ್ಕೆ ನಾವೇ ಕಾಫಿ ಮಾಡ್ಕೊಬೇಕಿತ್ತದು. ಕಾಫಿ ಅಂದರೆ ಜಸ್ಟ್ ಸಿಂಪಲ್, ಅದು ಬಿಸಿನೀರಲ್ಲಿ ಕಾಫಿ ಮಾಡ್ತಕ್ಕಂಥ ಮಿಷಿನ್ ಅದು. ಹೈಫೈ ಬೆಡ್ ತುಂಬ ಚೆನ್ನಾಗಿತ್ತು. ಹೈಫೈ ಆಗಿ ಹೈಫೈ ಬೆಡ್ ಅದು. ಒಂದು ಸಾರಿ ಒಮ್ಮೆ ಒಬ್ಬರು ಕೂತ್ಕೊಂಡ್ರೆ ಅರ್ಧ ಅಡಿ ಒಳಗೆ ಹೋಗೋದು. ತುಂಬ ಚೆನ್ನಾಗಿದೆ. ವೈಫೈ ಎಲ್ಲ ಫ್ರೀ. ಇದು ನಮಗೆ ಕೊಟ್ಟಿದ್ದ ವಾಶ್ರೂಮು ಮತ್ತು ಟಾಯ್ಲೆಟ್ ರೂಮ್ ಮತ್ತು ಬಾತ್ರೂಮ್. ಇದು ತುಂಬ ಹೈಫೈ ಇದೆ ಟಾಯ್ಲೆಟ್ ರೂಮ್ ಬಾತ್ರೂಮ್ ಎಲ್ಲ.
ತುಂಬ ಹೈಫೈ ಹೋಟ್ಲಿದು, ಎಲ್ಲ ಗ್ಲಾಸ್ ಫಿಟ್ಟಿಂಗ್ ಇದು. ಬಾತ್ರೂಮ್ ಬಂದು ಮತ್ತು ಟಾಯ್ಲೆಟ್ ರೂಮ್ ಬಂದು ಎಲ್ಲ ವೈಟ್ ಇಂಟೀರಿಯರ್ ಇದೆ. ಮಿರರ್ ಬಂದು ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ, ತುಂಬ ನೀಟಾಗಿದೆ ಎಲ್ಲ. ಮತ್ತು ಇದು ಸ್ನಾನ ಮಾಡಿ ಕೂದಲು ಆರಿಸ್ಕೊಳೋದಕ್ಕಿದು, ಕೂದಲು ಡ್ರೈ ಮಾಡೋದಕ್ಕೆ ಅದರಲ್ಲಿ ಬಿಸಿ ಗಾಳಿ ಬರ್ತದೆ. ನಾವು ಒಮ್ಮೆ ಸ್ನಾನ ಮಾಡಿದಾಗ ಅದನ್ನು ಯೂಸ್ ಮಾಡಿದ್ವಿ, ಚೆನ್ನಾಗಿದೆ ಎಲ್ಲ. ಇದು ವೆಸ್ಟರ್ನ್ ಟಾಯ್ಲೆಟು ತುಂಬ ಚೆನ್ನಾಗಿತ್ತು, ಸೂಪರ್. ತುಂಬ ನೀಟ್ನಾಗಿ ಟವಲ್ಲು ಎಲ್ಲ ಎಲ್ಲ ಕೊಟ್ಟಿದ್ರು ನಮಗೆ ಫೆಸಿಲಿಟಿ. ನೋಡಿ, ಇದು ಬಂದು ಬಾತ್ರೂಮ್ ಅದು. ಇಷ್ಟೆಲ್ಲ ಆದಮೇಲೆ TV ಹಾಕಿ ನೋಡಿದ್ವಿ, TV ಕೂಡ ಆನ್ ಆಯಿತು. ಒಂದು ಸೀರಿಯಲ್ಲು ಬರ್ತಿದ್ದು, ನನ್ನ ಫ್ರೆಂಡ್ ಯಾವುದೋ ಸೀರಿಯಲ್ ಹಾಕಿದ್ರು, ಆಮೇಲೆ ಚಾನಲ್ ಚೇಂಜ್ ಮಾಡಿ. ಇಷ್ಟೆಲ್ಲ ಆದಮೇಲೆ ನಾವು ಹೋಟೆಲಲ್ಲಿ ಲಗೇಜ್ ಎಲ್ಲ ಇಟ್ಬಿಟ್ಟು ನೆಕ್ಸ್ಟ್ ಹೊರಟಿದ್ದು ನೈಟಲ್ಲಿ ಮೈಸೂರು ಪ್ಯಾಲೇಸ್ ಲೈಟಿಂಗ್ಸ್ ನೋಡೋಣ ಅಂತ. ಮೈಸೂರು ಪ್ಯಾಲೇಸ್ ಲೈಟಿಂಗ್ ನೋಡೋಣ ಅಂತ ಬಂದ್ವಿ. ಅದನ್ನ ಸ್ಟಾರ್ಟ್ ಆಗಿರಲಿಲ್ಲ. ಈ ಥರ ಕಾಣ್ತಿತ್ತು ಲೈಟಿಂಗ್ಸ್, ತುಂಬ ಚೆನ್ನಾಗಿ ಬರ್ತಿತ್ತು. ಬಟ್ ಅದೊಂದು ಹಾಫ್ ಆನ್ ಅವರ್ ಆನ್ ಆಗುತ್ತೆ ಅಂದರೂ ನಾವು ಕೂಡ ವೆಯ್ಟ್ ಮಾಡ್ತಿದ್ವಿ. ಸುಮಾರು ಹೊತ್ತು ವೆಯ್ಟ್ ಮಾಡಿದ್ವಿ. ನೈಟು ಹೇಗೂ ಮೈಸೂರಿಗೆ ಹೋಗಿದ್ವಿ, ಎರಡು ಕೆಲಸನೂ ಆಗಲಿ ಅಂತ ಹೇಳ್ಬಿಟ್ಟು ಮೈಸೂರು ಅರಮನೆಗೂ ಹೊರಟ್ವಿ. ಮೈಸೂರು ಅರಮನೆ ನೋಡ್ತಾ ಇದ್ದೀರಾ, ನೀವೇನು ನೋಡ್ತಿದ್ದೀರಾ, ಇದು ಮೈಸೂರು ಅರಮನೆ. ತುಂಬ ನೀಟಾಗಿ ಲೈಟಿಂಗ್ಸ್ ಆನ್ ಮಾಡ್ತಿದ್ರು. ಲೈಟಿಂಗ್ಸು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನೈಟ್ ಹೊತ್ತು ಲೈಟಿಂಗ್ಸು ಲೈಟ್ ಶೋ ಬರುತ್ತೆ ಅರಮನೆದು, ಅದು ನೋಡೋದ ಅಂತೇಳಿ ನಾವು ವೆಯ್ಟ್ ಮಾಡ್ತಿದ್ವಿ. ಅದಕ್ಕೋಸ್ಕರನೇ ಇದು ಅರೇಂಜ್ಮೆಂಟ್ಸ್ ಎಲ್ಲ ಆಗಿತ್ತು. ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ. ಲೈಟಿಂಗ್ಸ್ ಎಲ್ಲ ಏನು ಮಾಡಿದ್ರು, ಅವತ್ತು ಶೋ ಏನೋ ರದ್ದಾಗಿತ್ತು ಅಂತ ಹೇಳಿದ್ರು. ಬಟ್ ಅದಾದಮೇಲೆ ನಾವು ಇಷ್ಟಕ್ಕೆ ವೀಡಿಯೋ ಮಾಡ್ಕೊಂಡು ಮತ್ತೆ ಹೋಟ್ಲು ರೂಮ್ ಕಡೆ ಬಂದ್ಬಿಟ್ವಿ. ಬಟ್ ಇದು ಲೈಟಿಂಗ್ಸ್ ಏನಿದೆ ಇಷ್ಟಕ್ಕಿನ್ನ ಬಿಟ್ಟು ಇನ್ನೂ ಲೈಟಿಂಗ್ಸ್ ಚೆನ್ನಾಗಿ ಬರುತ್ತೆ. ನೀವು ಯಾಕಾದರೂ ಹೋದಕ್ಕೆ ಟ್ರೈ ಮಾಡಿ. ಇಷ್ಟಕ್ಕೆ ನಾವೆಲ್ಲ ಮುಗಿಸ್ಕೊಂಡು ಬಂದು ರೂಮಲ್ಲಿ ಮಲ್ಕೊಳ್ಳೋಣ ಅಂತ ಪ್ಲಾನ್ ಮಾಡಿದ್ವಿ. ಅಷ್ಟರಲ್ಲಿ ನನ್ನ ಫ್ರೆಂಡು TV on ಮಾಡಿದ್ರು. ಅದರಲ್ಲಿ ಯಾವುದೋ ಸೀರಿಯಲ್ ಬರ್ತಿತ್ತು. ನಮಗೆಲ್ಲ ಸೀರಿಯಲ್ ಹುಚ್ಚಿಲ್ಲ. ಅವರು ಪಾಪ ಯಾವುದೋ ಒಂದು ಹಾಕ್ಬಿಟ್ಟು ಸುಮ್ಮನೆ ಮಲ್ಕೊಂಡ್ರು. ನಮಗೂ ಸುಸ್ತಾಗಿತ್ತು, ನಾವು ಕೂಡ ಮಲ್ಕೊಂಡ್ವಿ. Okay friends, bye.